ಸೂಪರ್ ಆಗಿದೆ. ಈ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಅಡಿಗೆ ಮಾಡಕ್ಕಾಗುತ್ತ ಅಂತ ಹೇಳಿ ಉಳ್ದಿರೋ ರೈಸ್ನ ತಾಲಿಪೇಟ್ ಮಾಡೋದು ಇಲ್ಲ.
ದಪ್ಪಾಗಿದೆ ದಪ್ಪಾಗಿದೆ ಅಂತ ಅದಕ್ಕೋಸ್ಕರ ಸ್ವಲ್ಪ ಡಯಟ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದೀನಿ.
ಹ್ಮ್ ಹ್ಮ್
ಅದೇನು ವರ್ಕೌಟ್ ಆಗೋ ಕಾಣಿಸ್ತಾ ಇಲ್ಲ ಅನ್ಕೊಂತೀವಿ ಮಾಡ್ಬೇಕು ಅಂತ.
ಓಕೆ,
ಅಷ್ಟ್ರಲ್ಲಿ ಏನಾದ್ರು ಒಂದು ಚೆನ್ನಾಗಿರೋದು ಕಂಡ್ಬಿಟ್ರೆ
ಅದೇ ಪಾನಿಪುರಿ ಕಾಣುತ್ತೆ ಗೈಸ್ ಅವಳಿಗೆ ಇಲ್ಲಿ ಎದುರುಗಡೆ, ಅದನ್ನ ಹೋಗಿ ತಿಂತಾಳೆ.
ಈ ಎದುರುಗಡೆ ಸಂಜೆ ಹೊತ್ತು ತೆಗ್ದಿದ್ದೀನಿ ಅಂತ ಹೇಳಿ.
ರಾಮಾಯಣ ಮಹಾಭಾರತದಿಂದನೇ ನಾವು ಜೀವನ ಮಾಡ್ತಾ ಇರೋದು. ಸೊ ಎಲ್ಲ ಇಂಪಾರ್ಟೆಂಟ್. ಸಣ್ಣ ಕೆಲಸ ಕರೆಕ್ಟ್ ಆಯ್ತು. ಹೇಳು ಫಸ್ಟು.
ಅಪ್ಪಿ ಸುಮ್ಮನೆ ಬೇಡಪ್ಪಿ, ನೀನು ಯಾಕೆ
ನುಗ್ಗೆ ಸೊಪ್ಪು ಏನು ಯೂಸು, ಯಾಕಾಗ್ತಿದ್ಯಾ?
ನಂಗೆ ಅಷ್ಟು ಗೊತ್ತಿಲ್ಲ, ನೀನು ಚೆನ್ನಾಗಿ ಓದಿದೆಯಲ್ಲ, ನೀನು ಹೇಳು.
ಏನ್ ಮಾಡ್ತಾ ಇದೀಯಾ ಸಂಡೇ ಸ್ಪೆಷಲ್ ಇವತ್ತು?
Sunday special. Hi, welcome back to my YouTube channel. So ಇವತ್ತು ಸಂಡೇ ಅಲ್ವಾ, ಸೊ ಹೊರಗಡೆ ಸ್ವಲ್ಪ ಚಳಿ ಇದೆ, ನೀನು ಮನೆ ನೀನು ಇದೆಯಾ, ಮೇಲೆ ಡ್ಯೂಟಿಗೆ ಹೋಗ್ತಿದ್ಯಾ, ಮುದ್ದೆ ಮಾಡೋಕ್ಕಾಗಲ್ಲ.
ಹ್ಮ್ ಓಕೆ. ಹ್ಮ್
ನಮಗೂ ಯಾಕೋ ತುಂಬ ದಿನ ಆಯಿತು ಮುದ್ದೆ ತಿನ್ಬೇಕು ಅನ್ನಿಸ್ತು. ಅದರಲ್ಲೂ ಇವತ್ತು ಉಪ್ಸಾರು ತಿನ್ನಬೇಕು ಅನ್ನಿಸ್ತು.
ಓಕೆ
ಯಾಕಂದರೆ ಈಗ ಅವರೆಕಾಳು ಸೀಸನ್ ಅಲ್ವಾ, ಉಪ್ಸಾರು ಅದೆಲ್ಲ ಕಾಳುಗಳಲ್ಲಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೂ ತುಂಬ ಒಳ್ಳೇದು.
ಓಕೆ. ಹ್ಮ್
ಆಮೇಲೆ ಡಯಟ್ ಮಾಡೋದು ತುಂಬ ಒಳ್ಳೇದು ಅಲ್ವಾ.
ಹ್ಮ್
ಮತ್ತೆ ತೋರಿಸ್ತೀನಿ. ಸೊ ಇವಾಗ ನಾನು ನಿನ್ನೆ ಫ್ರೆಶ್ ಆಗಿ ಮಾರ್ಕೆಟಲ್ಲಿ ಅವರೆಕಾಳು ತಂದಿದ್ದೆ. ಅವರೆಕಾಳನ್ನ ಮತ್ತು ಒಂದು ಟೊಮೊಟೊ, ಒಂದು ಮೂರು ನಾಲ್ಕು ಮೆಣಸಿನ್ಕಾಯಿ, ನಮಗೆ ಖಾರ ಎಷ್ಟು ಬೇಕಷ್ಟನ್ನ ನಾನು ಬೇಯಕ್ಕೆ ಹಾಕಿದ್ದೀನಿ. ಈ ಅವರೆಕಾಳು ಸ್ವಲ್ಪ ಚೆನ್ನಾಗಿ ಬೇಯಲಿ ಇದು, ಓಕೆನಾ.
ಹ್ಮ್
ಸೊ ಅದಾದಮೇಲೆ ಬರೀ ಕಾಳು ಇದ್ದರೆ ತಿನ್ನೋಕೆ ಟೇಸ್ಟ್ ಇರಲ್ವಾ, ಹಾಗಾಗಿ ನಾನೇನು ಮಾಡ್ತೀನಿ, ಸ್ವಲ್ಪ ಮೆಂತ್ಯ ಸೊಪ್ಪು ತೊಳೆದಿಟ್ಕೊಂಡು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಮ್
ಆಮೇಲೆ ಇದು ಯಾವುದು ಅಂದರೆ ನುಗ್ಗೆ ಸೊಪ್ಪು, ಹೌದಾ.
ಹ್ಮ್
ಇದು ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಇದು ಯೂಸ್ ಮಾಡೋದ್ರಿಂದ. ಇದನ್ನ ನಾನು ಬರೀ ಕಾಳು ತಿನ್ನೋದು ಅಷ್ಟು ಇಷ್ಟ ಆಗಲ್ಲ ಅಂದ್ಬಿಟ್ಟು ನಾನೇನು ಮಾಡ್ತೀನಿ, ಕಾಳಿಗೆ ನುಗ್ಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನ ನೀಟಾಗಿ ಕಟ್ ಮಾಡಿ ಅದಕ್ಕೆ ಬೇಯಕ್ಕೆ ಹಾಕ್ತೀನಿ.
ಓಕೆ. ಹ್ಮ್ ಹ್ಮ್ ಓಕೆ.
ಸ್ವಲ್ಪ ಈ ಕಾಳು ಚೆನ್ನಾಗಿ ಬೇಯಲಿ, ಯಾಕಂದರೆ ಸ್ವಲ್ಪ ಬೇಗ ಬೆಂದ್ಬಿಡುತ್ತಲ್ವಾ, ಸಾಫ್ಟ್ ಆಗಿರುತ್ತೆ, ಆಮೇಲೆ ಅದು ಸಿಗಲ್ಲ ಬಾಯಿಗೆ.
ಹ್ಮ್ ಹ್ಮ್
ಹಾಗಾಗಿ ನಾವು ಕಾಳು ಸ್ವಲ್ಪ ಬೆಂದ ಮೇಲೆ ಇನ್ನೇನು ಇಳಿಸ್ತೀವಿ ಅನ್ನೋ ಟೈಮಲ್ಲಿ ನಾವು ಸೊಪ್ಪನ್ನ ಹಾಕ್ಬೇಕು.
ನುಗ್ಗೆ ಸೊಪ್ಪು ಏನು ಯೂಸು, ಯಾಕಾಗ್ತಿದ್ಯಾ?
ನಂಗೆ ಅಷ್ಟು ಗೊತ್ತಿಲ್ಲ, ನೀನು ಚೆನ್ನಾಗಿ ಓದಿದೆಯಲ್ಲ, ನೀನು ಹೇಳು. ಇದು ಒಗ್ಗರಣೆಗೋಸ್ಕರ ಒಂದು ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಹೌದು, ಸೊಪ್ಪು ಅದಕ್ಕೆ ಹಾಕೋಕ್ಕೆ ಕಟ್ ಮಾಡ್ಕೊಳ್ಳೋಣ. ನೀವು ಬೇರೆ ಬೇರೆ ರೀತಿ ಸೊಪ್ಪನ್ನ ಯೂಸ್ ಮಾಡ್ಕೋಬೋದು, ಬಟ್ ನಾನು ಮೆಂತ್ಯ ಸೊಪ್ಪಿತ್ತು, ಹಾಗಾಗಿ ಮೆಂತ್ಯ ಸೊಪ್ಪು ಮತ್ತು ನುಗ್ಗೆ ಸೊಪ್ಪು ಮಾತ್ರ ಯೂಸ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡೋ ಅವಶ್ಯಕತೆ ಇಲ್ಲ, ಇದು ಆಲ್ರೆಡಿ ಇದಾಗಿದೆ. ನೋಡಿ ಇವಾಗ ಟೊಮೊಟೊ ಬೆಂದಿದೆ. ಸೊ ಸಿಪ್ಪೆ ಎಲ್ಲ ಬಿಟ್ಟಿದೆ ಅದು. ಟೊಮೊಟೊ ನಾವು ಸೈಡಿಗೆ ಎತ್ತಿಟ್ಕೊಂಬಿಡೋಣ. ಮೆಣಸಿಕಾಯಿ ಅಷ್ಟೇ ಬೆಂದಿದೆ, ಇನ್ನೊಂದು ಸ್ವಲ್ಪ ಕಾಳು ಬೇಯಬೇಕು. ಕಾಳು ಬೆಂದಮೇಲೆ ನಾನೇನು ಮಾಡಬೇಕು, ಈ ಸೊಪ್ಪನ್ನ ಹಾಕ್ತೀನಿ. ಸ್ವಲ್ಪ ಕಾಳು ಬೆಂದಿದೆ ಎಲ್ಲ ನೋಡ್ಬಿಟ್ಟು ಸ್ವಲ್ಪ ಬೆಂದಿದೆ. ಇವಾಗ ನಾನೇನು ಮಾಡಬೇಕು, ಆವಾಗಲೇ ಏನು ಸೊಪ್ಪನ್ನ ತೊಳೆದಿಟ್ಕೊಂಡಿದ್ನಲ್ಲ, ಮೆಂತ್ಯ ಸೊಪ್ಪು ಮತ್ತು ನುಗ್ಗೆ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ತುಂಬ ಟೇಸ್ಟ್ ಆಗಿರುತ್ತೆ ಇದು. ಸೊಪ್ಪು ಕಮ್ಮಿ ತೊಗೊಂಡಿದ್ದೀನಿ, ಯಾಕಂದರೆ ನಾವು ಇಬ್ಬರೇ ಇರೋದ್ರಿಂದ ಕಮ್ಮಿ ತೊಗೊಂಡಿದ್ದೀನಿ, ಜಾಸ್ತಿ ಬೇಡ ಅಂತ ಅಂದ್ಬಿಟ್ಟು. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ.
ಮೆಣಸಿಕಾಯಿ ಇನ್ನೊಂಚೂರು ಬೇಯಲಿ ನೀಟಾಗಿ. ಸೊ ಅಷ್ಟೊತ್ತಿಗೆ ನಾನೇನು ಮಾಡಿದೆ, ಈಗ ಒಗ್ಗರಣೆಗೆ ಬೇಕಲ್ವಾ, ಹಾಗಾಗಿ ನಾನು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಬೆಳ್ಳುಳ್ಳಿನ ಸುರ್ಕೊಂಡು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕಾಳು ಬೆಂದಮೇಲೆ ನಾನೇನು ಮಾಡಬೇಕು, ಒಂದು ಮಿಕ್ಸಿ ಜಾರ್ಗೆ ಅದೇನು ಬೇಯಿಸಿರ್ತೀವಲ್ಲ ಟೊಮೊಟೊನ, ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಕಾಳು ಹಾಕೊಂಡ್ಬಿಟ್ಟು ಮಿಕ್ಸಿ ಮಾಡಬೇಕು. ನಾನು ಹೇಗೆ ಅಡುಗೆ ಮಾಡ್ತೀನಿ?
ಸೂಪರಾಗಿ ಮಾಡ್ತೀಯ, ಸೂಪರಾಗಿ ಮಾಡ್ತೀಯ.
ಓಕೆ, ನಾನು ಮಾಡೋ ಅಡುಗೆಲಿ ಯಾವ್ದು ಇಷ್ಟ ನಿಮಗೆ?
ಪಲಾವ್.
ಪಲಾವ್ ಬಿಟ್ಟರೆ?
ಬಿಟ್ರೆ ಎಲ್ಲನೂ ಚೆನ್ನಾಗಿ ಮಾಡ್ತೀಯ, ಇಂಥದಂತ ಏನಿಲ್ಲ.
ಓ,
ಯಾ,
ಯಾಕಂದರೆ ಈಗ ಮುದ್ದೆ ಕೊಡಲ್ಲ, ಅದಕ್ಕೆ ಹೆಂಗೆ ಹೇಳ್ತೀಯಾ?
ಹಂಗೇನಿಲ್ಲ, ಎಲ್ಲ ಚೆನ್ನಾಗಿ ಮಾಡ್ತೀಯ.
ಚೆನ್ನಾಗಿ ಮಾಡ್ತೀನಾ?
ಯಾ,
ನನಗೋಸ್ಕರ ನೀನು ಏನು ಮಾಡ್ಕೊಡ್ತೀಯಾ?
ಈ ಬೆಳ್ಳುಳ್ಳಿ ಸೂಟ್ ಕೊಡ್ತಾ ಇದ್ದೀನಲ್ಲ.
ಓ, ಅದು ದೊಡ್ಡ ಕೆಲಸ.
ಯಾ, ಅಳಿಲು ಸೇವೆ ಕೂಡ ಇಂಪಾರ್ಟೆಂಟ್ ಅಭಿ.
ಓ, ಹ್ಞೂ, ಅದು ರಾಮಾಯಣ ಕಾಲದಲ್ಲಿ. ಇವಾಗ
ಇವ ರಾಮಾಯಣ ಮಹಾಭಾರತದಿಂದನೇ ನಾವು ಜೀವನ ಮಾಡ್ತಾ ಇರೋದು. ಸೊ ಎಲ್ಲ ಇಂಪಾರ್ಟೆಂಟ್.
ಬೆಂದಿದೆ ಇವಾಗ. ಸೊ ನಾವು ಇದನ್ನ ಮೆಣಸಿಕಾಯಿ ಆಫ್ ಮಾಡಿಬಿಟ್ಟು
ಆ ಕಡೆ ಯಾರು ಕುಂದಿರ್ತಿದ್ನಲ್ಲ.
ನೋಡಿ ನೀಟಾಗಿ ಬೆಂದಿದೆ ಕಾಳು ಮತ್ತು ಸೊಪ್ಪು ಎಲ್ಲ. ಸೊ ನಾನು ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೀನಿ. ಈಗ ನಾವು ಇದನ್ನ ಉಪ್ಸಾರಿಗೆ ಖಾರ ರೆಡಿ ಮಾಡ್ಕೊಂಬಿಡೋಣ. ಸೊ ಒಂದು ಹಾಫ್ ಆನ್ ಅವರಲ್ಲಿ ನಮಗೆ upsaaru mudde ready ಆಗಿಬಿಡುತ್ತೆ. ಇದಕ್ಕೇನು ತುಂಬ ಟೈಮ್ ಹಿಡಿಯಲ್ಲ. ಏನು ಕಾಳು ಒಂದು ಬೇಯೋದು ಅಷ್ಟೇ. ಕೆಲವರು ಕುಕ್ಕರ್ಗೆ ಹಾಕ್ತಾರೆ, ಕುಕ್ಕರ್ಗೂ ಹಾಕ್ಬೋದು. ಸೊ ಹಾಗೆ ಪಾತ್ರೆಲೂ ಬೇಯಿಸ್ಕೋಬೋದು. ನಾನು ಕುಕ್ಕರ್ಗಿನ ಬೆಟರ್ ಅಂದರೆ ಪಾತ್ರೆಲಿ ಬೇಯಿಸ್ಕೊಳೋದಂತ ಪಾತ್ರೆಲಿ ಬೇಯಿಸ್ಕೊಂಡೆ. ಸೊ ನನಗೋಸ್ಕರ ವೀರು ಅವರು ತುಂಬ ದೊಡ್ಡ ಹೆಲ್ಪ್ ಮಾಡ್ತಾ ಇದ್ದಾರೆ. ಈ ಸಂಡೇ ಅಲ್ವಾ, ಬೇಗ ಎದ್ದೇಳ್ತಿದ್ದೀನಿ ಅಂತ ಒಂದು ಸಿಟ್ಟು, ಹಾಗಾಗಿ ನನ್ನ ಸಿಟ್ಟನ್ನೆಲ್ಲ ಬೆಳ್ಳುಳ್ಳಿ ಮೇಲೆ ತೋರಿಸ್ಬಿಟ್ಟು ಚೆನ್ನಾಗಿ ಜಜ್ಜಿ ಬೆಳ್ಳುಳ್ಳಿ ಸುಲಿತಾ ಇದ್ದಾರೆ.
Course always I will do small works.
Thank you. Small so ನಾನು ಇದನ್ನು ಬೇರೆ ಮಾಡಿ ನೀರನ್ನ ಏನು ಉಪ್ಪು ಸಾಂಬಾರಿಗೆ ನೀರು ಅಂತ ಹೇಳ್ತೀವಿ, ನಾವು ಬೇರೆ ಮಾಡ್ತೀವಿ. ನಾನು ಕಾಳೊಂದು ಕಡೆ ಮತ್ತು ನೀರೊಂದು ಕಡೆ. ಸೊ ಬೆಳ್ಳುಳ್ಳಿ ಮೆಣಸಿಕಾಯಿ ಅದರಲ್ಲೇ ಬೇಯಿಸ್ಕೊಂಡಿದ್ದೆ. ಮೆಣಸಿಕಾಯಿನ ನಾನು ಸಪ್ರೇಟಾಗಿ ಸ್ವಲ್ಪ ಈರುಳ್ಳಿ ಹಚ್ಕೊಂಡಿದ್ದೀನಿ ಒಗ್ಗರಣೆಗೆ, ಕರಿಬೇವು. ಈ ಥರ ಕಾಳಾಯಿತು. ಓಕೆ, ಇದು ಉಪ್ಪು ಸಾಂಬಾರಿಗೆ ನೀರು. ಸೊ ಇದಕ್ಕೆ ನಾವು ಖಾರ ಮಾಡ್ಕೊಳೋಣ ಈಗ. ಸೊ ಆವಾಗಲೇ ನಾನು ಏನು ಬೇಯಿಸ್ಕೊಂಡಿದ್ನಲ್ವ ಟೊಮೊಟೊ, ಟೊಮೊಟೊ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಆಮೇಲೆ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಖಾರ ಹಾಕ್ಕೊಳ್ಳಿ. ನಾನು ಒಂದು ಎರಡು ಹಾಕ್ತೀನಿ, ಯಾಕಂದರೆ ತುಂಬ ಖಾರ ಇದೆ ಅದು. ಸೊ ಖಾರ ಜಾಸ್ತಿ ಬೇಕಾದರೆ ಖಾರ ಹಾಕ್ಕೊಳ್ಳಿ, ಮೀಡಿಯಮ್ ಬೇಕಂದರೆ ನಿಮ್ಮ ನಿಮ್ಮ ಇಷ್ಟ. ಸೊ ನಾನು ಒಂದು ಮೂರು ಹಾಕ್ತಾಯಿದ್ದೀನಿ, ಬೇಕಾದ್ರೆ ನೋಡಿ ಹಾಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು. ಸೊ ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ ಹಸಿದು. ಆಮೇಲೆ ಸ್ವಲ್ಪ ಕಾಳುಮೆಣಸು, ಒಂದು ಮೂರಿಂದ ನಾಲ್ಕು ಕಾಳುಮೆಣಸು, ಯಾಕಂದರೆ ನಾನು ಮೆಣಸಿಕಾಯಿ ಆಲ್ರೆಡಿ ಹಾಕಿದ್ದೀನಿ ಅಲ್ವಾ, ಹಾಗಾಗಿ ಕಾಳುಮೆಣಸು ಹಾಕ್ತೀನಿ ಒಂದು ಮೂರಿಂದ. ಖಾರಕ್ಕೆ ಸ್ವಲ್ಪ ಹಾಕೋಣ, ತುಂಬ ಟೇಸ್ಟ್ ಆಗಿರುತ್ತೆ. ಒಂದು ಸ್ಪೂನಷ್ಟು ಹಾಕೊಂಡಿದ್ದೀನಿ. ಹುಣಸೆಹಣ್ಣು ಹಾಕೋಣ. ಟೊಮೊಟೊ ಹಾಕಿದ್ವಿ, ಹಾಗಾಗಿ ಹುಳಿ ತುಂಬ ಇರುತ್ತೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹಾಕಿ ಹುಣಸೆಹಣ್ಣು.
ನಾನು ಇಷ್ಟು ಹಾಕ್ತಾ ಇದ್ದೀನಿ. ತುಂಬ ಹುಳಿ ಆದರೆ ಅಷ್ಟು ಟೇಸ್ಟ್ ಇರಲ್ಲ. ಸೊ ಟೊಮೊಟೊ ಹಾಕಿದ್ದೀವಿ ಆಲ್ರೆಡಿ. ಇಷ್ಟು ನಾವೀಗ ಮಿಕ್ಸಿ ಮಾಡೋಣ. ಸೊ ನಾವು ಆವಾಗಲೇ ಏನು ಹೇಳಿದ್ದೆ ಮಿಕ್ಸಿ ಹಾಕೋದು, ಈಗ ಖಾರ ರೆಡಿ ಆಗಿದೆ. ಸೊ ಇದನ್ನ ನಾವೇನು ಮಾಡಬೇಕು, ಆವಾಗಲೇ ಹೇಳಿದ್ದು ನೀರಿರುತ್ತಲ್ಲ, ಈ ಉಪ್ಸಾರು ನೀರು ಅಂದರೆ ಕಾಳು ಬೇಯಿಸ್ಕೊಂಡಿರೋ ನೀರಿಗೆ ನಾವಿನ್ನ ಇದನ್ನ ಮಿಕ್ಸ್ ಮಾಡಬೇಕು. ಕಾಳು ಇರುತ್ತಲ್ಲ ಅದನ್ನ ಒಗ್ಗರಣೆ ಹಾಕೊಂಬಿಡೋಣ. ನಾನು ಕೊಕೊನಟ್ ಆಯಿಲ್ ಯೂಸ್ ಮಾಡ್ತೀನಿ. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿದ್ದೀನಿ, ಕೊಬ್ಬರಿ ಎಣ್ಣೆನ. ಇದಕ್ಕೆ ನಾವು ಒಗ್ಗರಣೆ ಹಾಕೊಂಬಿಡೋಣ. ಒಗ್ಗರಣೆ ಹಾಕೋಣಕ್ಕೆ ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ನಾನು. ಜಾಸ್ತಿ ಕೊಲೆಸ್ಟ್ರಾಲ್ ಇರಲ್ಲ ಅಂತ ಹೇಳ್ತಾರೆ. ಇದಕ್ಕೆ ನಾನು ಸೇಮ್ ನಾವು ಒಗ್ಗರಣೆ ಕಾಳಿಗೆ ಯಾವ ರೀತಿ ಹಾಕೊಂತೀವಿ, ಉದ್ಕ ಮುದ್ದೆಗೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿದ್ದೀನಿ, ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಸೊ ಅದಾದಮೇಲೆ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಸೊ ಎಣ್ಣೆನ ಸ್ವಲ್ಪ ಕಾಸಿ ಹಾಕಿದ್ರೆ ಅದಷ್ಟು ಸ್ಮೆಲ್ ಬರಲ್ಲ ನಮಗೆ, ಕೊಬ್ಬರಿ ಎಣ್ಣೆ ಸ್ಮೆಲ್ಲು. ಆಮೇಲೆ ಚೆನ್ನಾಗಿರೋ ಆಯಿಲ್ ತೊಗೋಬೇಕು, ಸುಮ್ಮನೆ ಯಾವ್ದ್ಯಾವ್ದು ಆಯಿಲ್ ತೊಗೊಂಡ್ರೆ ಅದು ಒಂಥರ ಮುಗ್ವಾಸನೆ ಇರುತ್ತೆ. ಹಾಗಾಗಿ ಅಷ್ಟು ತಿನ್ಬೇಕು ಅಂತ ಅನ್ಸಲ್ಲ ನಮಗೆ. ಸ್ವಲ್ಪ ಪ್ಯೂರ್ ಇರೋದೇ ತೊಗೊಳ್ಳಿ, ಆದಷ್ಟು ಫ್ರೆಶ್ ಆಗಿರೋದನ್ನ ತೊಗೊಳ್ಳಿ, ಯೂಸ್ ಮಾಡಿ. Because ಹೆಲ್ತಿಗೆ ತುಂಬ ಒಳ್ಳೇದು ಅದು. ನಾನು ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದು. ನನಗೇನೋ ತುಂಬ ಇಷ್ಟ ಆಯ್ತು ಯೂಸ್ ಮಾಡೋದು. ಇದು ನಿಮಗೆ
ನನಗೂ ತುಂಬಾ ಇಷ್ಟ ಆಯ್ತು ಮಾ.
ಡೈಲಿ ನಾವು ಅಷ್ಟೇ ಮಾಡೋದು ಅಡುಗೆ. ಸ್ವಲ್ಪ ಚೆನ್ನಾಗಿ ಇದಾಗಲಿ. ಈಗ ನಾವೀಗ ಕರಿಬೇವು ಹಾಕ್ತಾ ಇದ್ದೀನಿ. ಏನು ಆವಾಗಲೇ ಬೇಯಿಸಿಟ್ಕೊಂಡಿದ್ದಲ್ಲ ಮೆಣಸಿನ್ಕಾಯಿ, ಅದೇ ಹಾಕ್ತೀನಿ ಖಾರಕ್ಕೆ. ಆಲ್ರೆಡಿ ಇದು ಆವಾಗಲೇ ನಾನು ನೀರಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ಖಾರ ಬಿಟ್ಟಿರುತ್ತೆ, ನೋಡ್ಕೊಂಡು ಹಾಕೋಣ. Because ನಮ್ಮ ಮನೇಲಿ ಖಾರ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಉಪ್ಪು ನಾವು ನೋಡಿ ಹಾಕೊಳ್ಳೋಣ. ಯಾಕಂದ್ರೆ ಮುಂಚೆ ಕಾಳು ಬೇಯಿಸ್ಬೇಕಾದ್ರೆ ನಾನು ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿದ್ದೆ. ಹಾಗಾಗಿ ನಮ್ಮ ಕಡೆ ನಾವೇನು ಉದ್ಕ ಮುದ್ದೆ ಅಂತ ಹೇಳ್ತೀವಿ ಅದೇ ರೀತಿನೇ ಇದು. ಬಟ್ ಅದಕ್ಕಿಂತ ತುಂಬ ಈಸಿ ಆಗಿರುತ್ತೆ ಇದು, ಕ್ವಿಕ್ಕಾಗಿ ಮಾಡ್ಕೋಬೋದು ನಾವು. ಹೆಲ್ತ್ಗೂ ತುಂಬ ಒಳ್ಳೆಯದು. ಬೇಯ್ದ ತಕ್ಷಣ ಏನು ಈ ಕಾಳಿತ್ತಲ್ಲ ಇದನ್ನೆಲ್ಲ ನಾವು ಚೆನ್ನಾಗಿ ಹಾಕೋಣ. ಆದರೂ ಉತ್ತರ ಕರ್ನಾಟಕದವರು ಉಪ್ಸಾರು ತಿಂದಿದ್ರೆ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ ನೀವು ಯಾವ ರೀತಿ ಮಾಡ್ತೀರಾ ಅಂತ. ಸೊ ಇದು ನಾನು ಮಂಡ್ಯ ಸ್ಟೈಲಲ್ಲಿ ಮಾಡಿದ್ದೀನಿ ಉಪ್ಸಾರನ್ನ. ಕಾಳಿಗೆ ಹಾಕಿದ್ದೆ ಅದೇ ರೀತಿ ಇರುತ್ತೆ. ಸ್ವಲ್ಪ ಉಪ್ಪು ನೋಡಿ ಹಾಕೊಳ್ಳಿ ಎಷ್ಟು ಬೇಕಷ್ಟು. ಆ್ಯಕ್ಚುಲಿ ಉಪ್ಸಾರು ಮತ್ತು ಕಾಳು ನಾನು ಮಾಡಿದ್ದೀನಿ, ಮುದ್ದೆ ವೀರು ಮಾಡ್ತಾರೆ, ಮುದ್ದೆ ವೀರು ಮಾಡ್ತಾರೆ.
What a joke, Gagana.
ಯಾಕೆ ಮಾಡಲ್ವಾ? ಗಾಯ್ಸ್, ಅವರು ಕ್ಯಾಮ್ರಾ ಮುಂದೆ ಏನು ಮಾಡಲ್ಲ, ಕ್ಯಾಮ್ರಾ ಹಿಂದೆ ತುಂಬಾ ಕೆಲಸ ಮಾಡ್ತಾರೆ. ಅವ್ರು ಮುದ್ದೆ ಮಾಡ್ಕೊಡ್ತಾರೆ, ರೊಟ್ಟಿ ಮಾಡೋದು
Yeah, camera work camera work ಮಾಡ್ತಾ ಇರೋದು ನಾನೇ ಗೈಸ್.
ಅದು ಬಿಟ್ರೆ ಬೇರೆ ಏನು ಮಾಡಲ್ಲ. ನಿಮ್ಗೆ ಇನ್ನೊಂದು ವಿಚಾರ ಗೊತ್ತು, ಎಲ್ಲರೂ ಹೇಳ್ತಾರೆ ಓ ತುಂಬಾ ಸಪೋರ್ಟಿವ್ ಆಗಿದ್ದಾರೆ ಅಂತ. ಈಗ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಹಾಕ್ತಾ ಇದ್ದೀನಿ ಸ್ವಲ್ಪ. ಕೆಲವರು ನಿಂಬೆಹಣ್ಣ ಮುಂಚೆ ಹಾಕ್ತಾರೆ, ಹಾಗೆ ಹಾಕಬಾರ್ದು. ನಾವೇನು ಸ್ಟವ್ ಆಫ್ ಮಾಡ್ತೀವಿ ಅನ್ನೋ ಟೈಮಲ್ಲಿ ನಾವು ನಿಂಬೆಹಣ್ಣು ಹಿಂಡಬೇಕು.
ಓಕೆ, ಸೊ ಇವಾಗ ಕಾಳು ರೆಡಿ ಆಯಿತು. ಈಗ ಉಪ್ಪು ಸಾಂಬಾರ್ಗೆ ಅವಾಗಲೇ ನಾವೇನು ಪೇಸ್ಟ್ ಮಾಡಿಟ್ಕೊಂಡಲ್ಲ ಖಾರನ, ಅದನ್ನ ಮಿಕ್ಸ್ ಮಾಡಿ. ಕೆಲವರು ಸೈಡಲ್ಲಿ ಹಾಕೊಂಡು ಹಂಗೆ ಸಾಂಬಾರು ತಿಳಿ ಸಾಂಬಾರು ಥರ ತಿಂತಾರೆ, ಬಟ್ ನಾನೇನು ಮಾಡ್ತೀನಿ, ಅಷ್ಟು ಇಷ್ಟ ಆಗಲ್ಲ ವೀರು, ಹಂಗಾಗ್ಬಿಟ್ಟು ನಾನು ಅದನ್ನ ಡೈರೆಕ್ಟ್ ಆಗಿ ನಾನು ಒಗ್ಗರಣೆಗೆ ಹಾಕ್ತೀನಿ. ನಾನು ನಿಂಬೆಹಣ್ಣು ಹಿಂಡ್ಕೊಳ್ತಾ ಇದ್ದೀನಿ ನೋಡಿ, ರುಚಿಗೆ ಎಷ್ಟು ಬೇಕಷ್ಟು ಹಾಕೊಳ್ಳಿ.
ಹಲೋ, ಏನಪ್ಪ ಏನ್ ಮಾಡಕತ್ತಿ?
ನಾವು ಸ್ಟವ್ನ ಆಫ್ ಮಾಡೋಣ. ಇದಾದ್ಮೇಲೆ ನಾವು ಸ್ಟವ್ನ ಆಫ್. ಇವಾಗ ಕಾಳು ರೆಡಿ ಆಗಿದೆ, ಕಾಳು ರೆಡಿ ಆಯಿತು. ಇವಾಗ ನಾವು ಇದೇನು ಅವಾಗಲೇ ಮಿಕ್ಸಿ ಮಾಡಿಟ್ಕೊಂಡಿದ್ದಲ್ಲ ಅಂತ ಸ್ವಲ್ಪ ಬೇಗ ಒಗ್ಗರಣೆಗೆ ಹಾಕೊಂಡ್ಬಿಡೋಣ. ಹಾಫ್ ಆನ್ ಅವರಲ್ಲಿ ಉಪ್ಸಾರು ಮತ್ತು ಮುದ್ದೆ ರೆಡಿ ಆಗುತ್ತೆ. ಇದಕ್ಕೂ ಅಷ್ಟೇ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು ಸಾಸಿವೆ ಹಾಕ್ತಾ ಇದ್ದೀನಿ, ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ತಾ ಇದ್ದೀನಿ. ಸೊ ಅವಾಗಲೇ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಸ್ವಲ್ಪ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಮತ್ತು ಕರಿಬೇವು, ಇದು ಸ್ವಲ್ಪ ಫ್ರೈ ಆಗಲಿ. ಇವೆಲ್ಲ ಪೇಸ್ಟ್ನ ಇದಕ್ಕೆ ನಾವು ಒಗ್ಗರಣೆಗೆ ಹಾಕ್ಬಿಡೋಣ. ನೋಡಿ ಎಷ್ಟು ಬೇಕಷ್ಟು ಹಾಕೊಳ್ಳಿ. ಸ್ವಲ್ಪ ಖಾರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಮೂರು ಸ್ಪೂನ್ ಹಾಕಿ ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿದು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕುದಿಸಿ ಇದನ್ನ ಒಂದು ಕುದಿ ಕುದಿಸಿದ್ರೆ ಸಾಕು. ಇದಕ್ಕೆ ನೀವು ಉಪ್ಪು ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ. ನಾನು ಆವಾಗಲೇ ಕಾಳು ಬೇಯಿಸ್ಬೇಕಾದ್ರೆ ಆವಾಗಲೇ ಹೇಳ್ದಂಗೆ ಕಾಳಿಗೆ ಹಾಕಿದ್ದೆ, ಅದೇ ನೀವು ನೀರು ತೆಗೆದಿರೋದ್ರಿಂದ ಉಪ್ಪನ್ನ ನಾವು ನೋಡಿ ಹಾಕೋಬೇಕು. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಕಾಳು ರೆಡಿ ಆಗಿದೆ, ಮತ್ತೆ ಜೊತೆಗೆ ಉಪ್ಸಾರು ಅಷ್ಟೇ ಸ್ವಲ್ಪ ಕುದೀತಾ ಇದೆ. ಇದಕ್ಕೆ ನಾವೀಗ ಮುದ್ದೆ ಮಾಡ್ಕೊಂಬಿಡೋಣ. ಕೆಲವರಿಗೆ ರಾಗಿ ಮುದ್ದೆ ಅಂದರೆ ತುಂಬ ಇಷ್ಟ ಆಗುತ್ತೆ, ಇನ್ನು ಕೆಲವರಿಗೆ ಜೋಳದ ಮುದ್ದೆ ಅಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಕಡೆ ಜಾಸ್ತಿ ಯೂಸ್ ಮಾಡೋದು, ನಾವು ಜಾಸ್ತಿ ತಿನ್ನುವಂಥದ್ದು ಜೋಳದ ಮುದ್ದೆ. ಹಾಗಾಗಿ ನಾನು ರಾಗಿ ಮುದ್ದೆ ಮಾಡ್ತೀನಿ, ಬಟ್ ಇವತ್ತು ಕಾಂಬಿನೇಷನ್ ಹೇಗಿರುತ್ತೆ ಅಂತ ನೋಡಬೇಕೋಸ್ಕರ ಜೋಳದ ಮುದ್ದೆ ಮಾಡ್ತೀನಿ. ಸಾಕು, ಇದು ಕುದಿದ್ದು ಸ್ಟವ್ ಆಫ್ ಮಾಡೋಣ. ಸೊ ಇದಕ್ಕೂ ನಾವು ರಾಗಿ ಮುದ್ದೆ ಆದ್ರೆ ಅವಾಗಲೇ ಹೇಳ್ದಂಗೆ ರಾಗಿ ಮುದ್ದೆ ಆದರೂ ಮಾಡ್ಕೋಬೋದು, ಅಥವಾ ನಾವು ಜೋಳದ ಮುದ್ದೆ ಆದರೂ ಮಾಡ್ಕೋಬೋದು. ನಾವು ಉತ್ತರ ಕರ್ನಾಟಕದವರು ಸ್ವಲ್ಪ ರಾಗಿ ಇನ್ನು ಜೋಳದ ಮುದ್ದೆ ತುಂಬ ಇಷ್ಟಪಡ್ತೀವಿ. ಹಾಗಾಗಿ ಇವತ್ತು ನಾನು ಇದು ಕಾಂಬಿನೇಷನ್ ಜೋಳದ ಮುದ್ದೆ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಸೊ ಎರಡು ಮುದ್ದೆ ಸೇಮ್ ನಾವು ರಾಗಿ ಮುದ್ದೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿಯಾಗಿ ನಾವು ಜೋಳದ ಮುದ್ದೆನೂ ಮಾಡ್ಬೋದು. ಸೊ ನಾನಿಲ್ಲಿ ಜೋಳದ ಹಿಟ್ಟನ್ನು ಜರಡಿ ಹಿಡಿದು ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಮೆಜರ್ಮೆಂಟಲ್ಲಿ ನಾವು ಕೆಲವರು ಡೈರೆಕ್ಟಾಗಿ ಹಿಟ್ಟು ಹಾಕ್ತಾರೆ, ಬಟ್ ನಂಗೆ ಅದು ಗಂಟು ಬೀಳುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಹಿಟ್ಟನ್ನ ನಾನಿಲ್ಲಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಹಾಕ್ತೀನಿ. ಸೊ ಗಂಜಿ ಥರ ಮಾಡ್ಕೊಂಡ್ಬಿಟ್ಟು ಹಾಕೋದ್ರಿಂದ ನಮಗೆ ಬೇಗ ಗಂಟು ಬೀಳಲ್ಲ ಅದು. ಸೊ ಸಾಕು ಇಷ್ಟು ಎರಡು ಮುದ್ದೆಗೆ. ಇದನ್ನ ಚೆನ್ನಾಗಿ ಕಲ್ಸ್ಕೊಂಬಿಡೋಣ. ಚೆನ್ನಾಗಿ ಕಲ್ಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಹೆಸರು ಕಾದ್ಮೇಲೆ ಅಂದರೆ ಒಂದು ಕುದಿ ಬಂದಾಗ ನಾವು ಈ ಹಿಟ್ಟು ಏನು ಕಲ್ಸ್ಕೊಂಡಿರ್ತೀವಲ್ಲ ಇದನ್ನ ನಾವು ಇದಕ್ಕೆ ಹಾಕಿ ಚೆನ್ನಾಗಿ ಕೈ ಆಡ್ತಾ ಇರಬೇಕು, ಗಂಟು ಬೀಳ್ತಿದಾರ. ಈ ಹಿಟ್ಟನ್ನು ಅಷ್ಟೇ ನಾವು ಚೆನ್ನಾಗಿ ಕಲ್ಸ್ಕೋಬೇಕು, ಗಂಟು ಬೀಳ್ತಿದಾರ. ಹಿಟ್ಟನ್ನ ನಾನು ಈ ರೀತಿಯಾಗಿ ಕಲ್ಸ್ಕೊಂಡಿದ್ದೀನಿ.
ಹ್ಮ್.
ಇದನ್ನ ಏನು ಮಾಡ್ಬೇಕಂದ್ರೆ ಅವಾಗಲೇ ಸ್ವಲ್ಪ ನೀರು ಇಟ್ಟಿದ್ದಲ್ವ ನಾನು, ಆ ನೀರು ತುಂಬ ಕುದೀತಾ ಇದೆ. ಸೊ ಒಂದು ಕುದಿ ಬಂದಾಗ ನಾನು ಹಾಕಬೇಕು ಅಂತ ಹೇಳಿದೆ. ಇದಕ್ಕೆ ಸ್ವಲ್ಪ ಟೇಸ್ಟಿಗೆ ಉಪ್ಪು ಹಾಕಿದ್ದೀನಿ. ಈಗ ನಾನು ಯಾವಾಗಲೂ ಇದನ್ನ ಕೈ ಆಡಿಸ್ತಾನೆ ಬಿಡಬೇಕಿಲ್ಲ ಅಂದರೆ ಅದು ಬೇಗ ಗಂಟಾಗ್ಬಿಡುತ್ತೆ. ಈ ರೀತಿ ಕೈ ಆಡಿಸ್ತಾ ಇದ್ರೆ ಅದು ಗಂಟಾಗಲ್ಲ.
ಸೊ ಚೆನ್ನಾಗಿ ಇದನ್ನ ಕೈ ಆಡಿಸ್ತಾನೆ ಇರಬೇಕು, ಸ್ವಲ್ಪ ಗಟ್ಟಿ ಆಗೋವರೆಗೂ. ನೋಡಿ, ಯಾವಾಗಲೇ ಹೇಳ್ದಲ್ಲ, ಸೊ ಗಂಟು ಬೀಳದೆ ಇರೋ ಥರ ನೀಟಾಗಿದ್ದ ನಾವು ಕಲಿಸ್ತಾನೆ ಇರಬೇಕು. ನಾನು ಅಷ್ಟು ನಂಗೆ ಬರ್ತಾ ಇರಲಿಲ್ಲ ಫಸ್ಟ್ ಅಡುಗೆ. ಮದುವೆ ಆದಮೇಲೆ ನಾನು ಅಡುಗೆ ಕಲ್ತಿದ್ದು. ಅಲ್ಲಿವರೆಗೂ ಯಾವ ಅಡುಗೆನೂ ಮಾಡಿಲ್ಲ ನಾನು.
ಕಲೀಲೇಬೇಕಲ್ಲ.
ಹೌದು, ಹೊಟ್ಟೆ ಪಾಡಿಗೋಸ್ಕರ ಆದರೂ ಕಲಿಬೇಕಲ್ಲ.
ಆ್ಯಕ್ಚುಲಿ ಗಾಯ್ಸ್, ಇವಳು ನನಗೋಸ್ಕರ ಮಾಡ್ತೀನಿ ಅಂತ ಬಿಲ್ಡಪ್ ಕೊಡ್ತಾಳೆ, ಬಟ್ ಎಲ್ಲ ಅಡುಗೆ ಮಾಡ್ಕೊಳೋದು ಇವಳಿಗೋಸ್ಕರ.
ಹೌದು, ಯಾಕಂದ್ರೆ ನನ್ನ ಆರೋಗ್ಯ ಚೆನ್ನಾಗಿದ್ರೆ ನಾನು ಬೇರೆಯವ್ರನ್ನ ಚೆನ್ನಾಗಿ ನೋಡ್ಕೋಬೋದಲ್ಲ. ಹಾಗಾಗಿ ನನಗೆ ಬರೀ ಅನ್ನ ತಿನ್ನಕ್ಕೆ ಆಗಲ್ಲ.
ಹ್ಮ್
ಹಾಗಾಗಿ ನಾನು ಸ್ವಲ್ಪ ಮದುವೆ ಆದ್ಮೇಲೆ ನಾನು ಕಲ್ತಿದ್ದು ರೊಟ್ಟಿ ಮಾಡೋದು, ಆಮೇಲೆ ಮುದ್ದೆ ಮಾಡೋದು.
ಹ್ಮ್
ಮದುವೆ ಆಗಿ ಒಂದು ಆರು ತಿಂಗಳಲ್ಲ, ಒಂದು ಆರು ಏಳು ತಿಂಗಳಾದ್ಮೇಲೆ ನಾನು ರೊಟ್ಟಿ ಮಾಡೋದು, ಮುದ್ದೆ ಮಾಡಿದ್ದು ಕಲ್ತಿದ್ದು.
ಯಾ
ಅಲ್ಲಿವರೆಗೂ ನನಗೆ ಅಷ್ಟೊಂದು ಅಡುಗೆ ಯಾವುದು ಬರ್ತಾ ಇರಲಿಲ್ಲ.
ಹ್ಮ್
ಮಾಡ್ತಿದ್ದೆ ಜನರಲ್ ಆಗಿ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ.
ಓಕೆ. ಆ್ಯಕ್ಚುಲಿ ನಾನು ಹೇಳಿದ್ದು ಗೈಸ್ ಅವಳಿಗೆ, ಸ್ವಲ್ಪ ಟ್ರೈ ಮಾಡು ನೋಡು, ಬೇರೆ ಬೇರೆ ವೆರೈಟೀಸ್ ಕಲಿ.
ನನಗೂ ಡೈಲಿ ಅನ್ನ ತಿಂದು ತಿಂದು ಬೋರು.
ಹ್ಮ್
ಮೊದಲೇ ನಮ್ಗೆ ರೊಟ್ಟಿ ಇಲ್ಲ ಅಂದ್ರೆ ಆಗಲ್ಲ. ಸೊ ರೊಟ್ಟಿ ಮುದ್ದೆ ಇರಲೇಬೇಕು.
ಹ್ಮ್
ಹಾಗಾಗಿ ನಾನು ಟೂ ಡೇಸ್ ಕರೆ ಟೂ ಡೇಸ್ ಒನ್ ಟೈಮ್ ರೊಟ್ಟಿ ಸುಡ್ತೀನಿ, ವೀಕ್ಲಿ ಒನ್ ಟೈಮ್.
ಹ್ಮ್
ತುಂಬ ಜನ ಹೇಳ್ತಾರೆ ದಪ್ಪ ಆಗಿದೆ ದಪ್ಪ ಆಗಿದೆ ಅಂತ. ಅದಕ್ಕೋಸ್ಕರ ಸ್ವಲ್ಪ ಡಯಟ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀನಿ.
ಹ್ಮ್
ಬಟ್ ಅದೇನು ವರ್ಕೌಟ್ ಆಗೋ ಕಾಣಿಸ್ತಾ ಇಲ್ಲ ಅನ್ಕೊಂತೀನಿ.
ಹ್ಮ್ ಓಕೆ.
ಮಾಡ್ಬೇಕು ಒಂದು ಅಷ್ಟರಲ್ಲಿ ಏನಾದ್ರು ಒಂದು ಚೆನ್ನಾಗಿರೋದು ಕಂಡ್ಬಿಟ್ರೆ.
ಅದೇ ಪಾನಿಪುರಿ ಕಾಣುತ್ತೆ ಗೈಸ್ ಅವಳಿಗೆ ಇಲ್ಲಿ ಎದುರುಗಡೆ, ಅದನ್ನ ಹೋಗಿ ತಿಂತಾಳೆ.
ಇಲ್ಲಿ ಎದುರುಗಡೆ ಸಂಜೆ ಹೊತ್ತು ಪಾನಿಪುರಿ ಮಾಡ್ತಾರೆ, ಆಮೇಲೆ ಚೆನ್ನಾಗಿರೋ ಐಟಮ್ಸ್ ಎಲ್ಲ ಮಾಡ್ತಾರೆ.
ಹ್ಮ್ ಆ ಈ ತರ ಮಾಡಿದ್ರೆ ಇನ್ನೇನ್ ತೆಳಗಾಗ್ತಾಳೆ ಗೈಸ್ ಇವಳು.
ಏನ್ ಮಾಡೋದು, ಅವ್ರ ಹೊಟ್ಟೆ ಪಾಡು ನಡಿಬೇಕಲ್ವಾ ಪಾಪ.
ಓ,
ಎಲ್ಲರೂ ಡಯಟ್ ಡಯಟ್ ಅಂತಿದ್ರೆ ಅವ್ರ ಜೀವನ ಹೆಂಗ್ ನಡ್ಸೋದು?
ನಿನ್ನ ಹೊಟ್ಟೆ ಮುಂದೆ ಬರ್ತಾರೆ ನೋಡ್ಕೊ, ಅವ್ರ ಹೊಟ್ಟೆ ಪಾಡು ನೋಡಕ್ ಹೋಗಿದ್ದಾಳೆ.
ಏನೋ ಸ್ವಲ್ಪ ತಿನ್ನೋದು. ನೋಡಿ, ಈ ತರ ಗಟ್ಟಿ ಆಗ್ತಾ ಇದೆ ಅದು. ಚೆನ್ನಾಗಿ ಕುದಿಲಿ ಮುದ್ದೆ. ಹಾಗಾಗಿ ತಿರುವಾಡ್ಕೊಂತಾನೆ ಇರ್ಬೇಕು ಚೆನ್ನಾಗಿ. Next new year plan ಏನಿದೆ?
New year plan, new year plan ಏನು ಏನಿಲ್ಲಲ್ಲ,
ಹ್ಞೂ, ಏನೂ ಇಲ್ವಾ ಲೈಫ್ ಅಂದರೆ?
ಇದೆ ಇದೆ ಮುದ್ದೆ ಮಾಡ್ತಾ ಇದೆಯಲ್ಲ, ಇದೇ ನ್ಯೂ ಇಯರ್ ಸ್ಪೆಷಲ್.
ಹ್ಞೂ, ಅದೇ ನಾನು ತುಂಬ ಎಕ್ಸೈಟ್ ಆಗಿದ್ದೆ, ಏನೋ ನ್ಯೂ ಇಯರ್ಗೆ ಏನಾದ್ರು ಸರ್ಪ್ರೈಸ್ ಆಗಿರುತ್ತೆ, ಗಿಫ್ಟ್ ಇರುತ್ತೆ, ಸ್ಪೆಷಲ್ ಏನಾದ್ರು ಇರುತ್ತೆ ಅಂತಂದ್ಬಿಟ್ಟು.
ಹ್ಮ್ ಮದುವೆಗೆ ಎಷ್ಟು ವರ್ಷ ಆಯ್ತು?
ಒಂದೂವರೆ ವರ್ಷ.
ಅಷ್ಟೇ, ಒಂದು ವರ್ಷ ಇರ್ಬೇಕು ಸರ್ಪ್ರೈಸ್, ಆಮೇಲೆ ಮುಗೀತು ಅಷ್ಟೇ.
ಓ ಹ್ಞೂ ಅಷ್ಟೇ.
ಹ್ಮ್
ಗಾಯ್ಸ್ ನೋಡಿ, ಸಿಂಗಲ್ ಆಗಿರಿ, ಲೈಫ್ ತುಂಬ ಚೆನ್ನಾಗಿರುತ್ತೆ. ಹಿಂಗೆ ಮಿಂಗಲ್ ಹತ್ರನೇ ನಾವೇ ಅಡುಗೆ ಮಾಡಬೇಕು, ನಾವೇ ಪಾತ್ರೆ ತೊಳಿಬೇಕು, ನಾವೇ ಕಸ ಅನ್ಬೇಕು. ಮದುವೆ ಮುಂಚೆ ಹೆಂಗೆ ಹೇಳಿದ್ರು ಅಂದರೆ, ಇಲ್ಲ ನೀನು ಏನು ಕೆಲಸ ಮಾಡಿದ್ರು ಅದ್ರಲ್ಲಿ ನಾನು ಅರ್ಧ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರು.
ಹೇಳಿದ್ದೆ.
ಹಾಂ,
ಇವಾಗ ಅವಳು ವಿಡಿಯೋ ಮಾಡ್ತಿದ್ದಾಳೆ, ಹಿಂದೆ ಬ್ಯಾಕ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾನು ಕ್ಯಾಮ್ರಾ ಇಟ್ಕೊಂಡಿದ್ದೀನಿ, ಅರ್ಧ ಕೆಲಸ.
ಏನು ವೀಡಿಯೋ ಮಾಡೋದು ದೊಡ್ಡ ವಿಚಾರ.
ಅಡಿಗೆ ಮಾಡ್ತಾ ಇದ್ದಾಳೆ, ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ, ಅರ್ಧ ಕೆಲಸ
ಹ್ಞೂ, ಬಟ್ ಇವ್ರ ಫ್ರೆಂಡ್ಸು ನನ್ನ ಫ್ರೆಂಡ್ಸು ಹೇಳೋದೆಲ್ಲ ಹೆಂಗೆ ಅಂದರೆ, ಅಣ್ಣ ತುಂಬ ಹೆಲ್ಪ್ ಮಾಡ್ತಾರೇನಲ್ವಾ, ಅಣ್ಣ ತುಂಬ, ಅಣ್ಣ ಸುಣ್ಣ ಬಣ್ಣ ಏನೂ ಇಲ್ಲ, ಬರೀ ಮಾತಲ್ಲಷ್ಟೇ, ಏನು ಇಲ್ಲ.
ಮಾಡಿದ್ದೀನಿ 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 ಬಟ್ ಅವಳಿಗೆ ಅದು ಸ್ಯಾಟಿಸ್ಫೈ ಆಗ್ತಾ ಇಲ್ಲ, ನಾವೇನ್ ಮಾಡೋಕ್ಕಾಗಲ್ಲ.
ಗಾಯ್ಸ್ ಇವಾಗ ನಾನು ವಿಡಿಯೋ ಮಾಡು ಅಂದರೆ ಮಾತ್ರ ಓಕೆ ವಿಡಿಯೋ ಮಾಡ್ತೀನಿ, ಇಲ್ಲ ಅಂದರೆ ಅಪ್ಪಿ ಅದು ಯಾರು ವಿಡಿಯೋ ಮಾಡ್ತಾರೆ ಬಿಡು ಹೋಗ್ಲಿ.
ಏ ಹಂಗೆ ಹೇಳ್ದೆ ಇಲ್ಲ.
ಗಾಯ್ಸ್ ನೋಡಿ, ಹೋದರೆ ಹೋಗಲಿ, ಮುದ್ದೆ ರೆಡಿ ಆಗ್ತಾ ಬಂತು.
ಹ್ಮ್
ಇಲ್ಲಿವರೆಗೂ ಈಗ ನನ್ನ ಕೆಲಸ ಆಯಿತು. ನೆಕ್ಸ್ಟ್ ಇವಾಗ ವೀರು ಕೆಲಸ.
ಓಕೆ.
ಓಕೆ, ಸೊ ಇದು ಚೆನ್ನಾಗಿ ಬೈತಾ ಇದೆ ಮುದ್ದೆ. ಸೊ ನೋಡಿ ತಳ ಬಿಡ್ತಾ ಇದೆ. ಸೇಮ್ ನಾವು ರಾಗಿ ಮುದ್ದೆ ಯಾವ ಪ್ರೊಸೆಸಲ್ಲಿ ಮಾಡ್ತೀವಿ ಅದೇ ಪ್ರೊಸೆಸ್ಸು.
ಹ್ಮ್
ಬಟ್ ಡೈ ಏನು ಕೆಲವರು ಹಿಟ್ಟನ್ನ ಡೈರೆಕ್ಟಾಗಿ ನೀರಿಗೆ ಹಾಕ್ತಾರೆ, ಬಟ್ ನಂಗೆ ಅದು ಗಂಟಾಗುತ್ತೆ ಅಂದ್ಬಿಟ್ಟು ನಾನು ಹಿಟ್ಟನ್ನ ಗಂಜಿ ರೂಪದಲ್ಲಿ ಮಾಡಿಕೊಂಡು ಅಥವಾ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನಾನು ಹಾಕ್ತೀನಿ, ಲಿಕ್ವಿಡ್ ಮಾಡ್ಕೊಂಡು. ಮುದ್ದೆ ಬೇಯ್ತಾ ಇದೆ, ಇದಕ್ಕೆ ನಾವು ಸ್ವಲ್ಪ ಮೇಲ್ಗಡೆ ಹಿಟ್ಟು ಹಾಕೊಂಡ್ಬಿಟ್ಟು ಕೂರಿಸ್ಕೊಳ್ಳೋಣ.
ಹ್ಮ್
ಇಲ್ಲ ಮುದ್ದೆ ಆಗುತ್ತೆ ಅನ್ಸುತ್ತಲ್ವ?
ಹ್ಮ್
ನೋಡಿ, ಇದನ್ನ ಚೆನ್ನಾಗಿ ಇಟ್ಟು ಗಂಟಿಲ್ಲದೆ ಕೂಡಿಸ್ಬೇಕು.
ಸ್ವಲ್ಪ ಜೋ ಜೋರಾಗಿ ಹೇಳು.
ಚೆನ್ನಾಗಿ ಗಂಟಿಲ್ಲದೆ ಇದನ್ನ ಕೂಡಿಸ್ಬೇಕು. ನನ್ನ ವಾಯ್ಸು ಸ್ವಲ್ಪ ಹೋಗಿದೆ, ಕೋಲ್ಡ್ ಆಗಿದೆ.
ಹ್ಮ್ ಹ್ಮ್
ಸೊ ಚೆನ್ನಾಗಿ ಕೂಡಿಸ್ಬೇಕು. ನಂಗೆ ಅಷ್ಟು ಕೂಡ್ಸಕ್ಕೆ ಬರಲ್ಲ,
ನೋಡಿ ಗಾಯ್ಸ್, ಅವಳು ಹೇಳಿದ್ಲು ಹೆಲ್ಪ್ ಮಾಡಲ್ಲ ಅಂತೇಳಿ. ಇದಕ್ಕಿನ್ನ ಹೆಲ್ಪ್ ಬೇಕಾ? ಇದಕ್ಕಿನ್ನ ಹೆಲ್ಪ್ ಯಾರಾದ್ರೂ ಮಾಡ್ತೀರಾ ನಿಮ್ಮಲ್ಲಿ? ನನ್ನಷ್ಟು ಹೆಲ್ಪ್ ಯಾರಾದ್ರೂ ಮಾಡ್ತೀರಾ?
ಮಾಡಲೇಬೇಕಲ್ಲ, ಇಲ್ಲ ಹೊಟ್ಟೆಗಿಟ್ಟಿಲ್ಲ.
ಇವಾಗಿನ ಅವಳು ಹೇಳಿದ್ಲು ಇವ್ರು ಏನೂ ಹೆಲ್ಪ್ ಮಾಡಲ್ಲ ಅಂತ. ಬಟ್ ನೋಡಿ, ಎಲ್ಲ ನಾನೇ ಮಾಡೋದು.
ಇಲ್ಲ, ಯಾಕಂದರೆ ನಂಗೆ ಅಷ್ಟು ಬೇಗ ಕೂಡ್ಸಕ್ಕೆ ಬರಲ್ಲ, ಅವ್ರು ಚೆನ್ನಾಗಿ ಕೂಡಿಸ್ತಾರೆ ಅಂತ ಅಂದ್ಬಿಟ್ಟು ಚೆನ್ನಾಗಿ ಕೂಡಿಸ್ಕೊಳ್ಳಿ.
ಇವಳು ಎರಡು ಮುದ್ದೆ ಅಂತೇಳಿ ಒಂದು ನಾಲ್ಕು ಮುದ್ದೆ ಆಗೋ ಹಿಟ್ಟು ಹಾಕಿದಾಳೆ ಗಾಯ್ಸ್.
ಅದು ಏನು ಮಾಡೋದು, ಯಾವಾಗಲೂ ಅಷ್ಟೇ ಎರಡು ಮಾಡಬೇಕು ಅಂತಲೇ ಹಾಕಿರ್ತೀನಿ, ಬಟ್ ಅದು ಎಕ್ಸ್ಟ್ರಾನೇ ಆಗುತ್ತೆ. ಅದು ಚೆನ್ನಾಗಿ ಕೂಡಿಸ್ಲಿ, ಬೇಲಿ ಅದು. ಯಾವತ್ತಾದ್ರೂ ನೀನು ಮನೇಲಿ ಮಾಡಿದ್ಯಾ ಈ ಥರ?
ನಾನು ಮನೇಲಿ ನನ್ನ ಮನೇಲೇ ಇಲ್ಲ ಆ್ಯಕ್ಚುಲಿ, ಹೊರಗಡೆನೇ ಇರೋದು ಒಂದು ಟೆನ್ ಫಿಫ್ಟೀನ್ ಇಯರ್ಸಿಂದ. ಸೊ ಹಂಗಾಗಿ ಯಾವಾಗೂ ಮಾಡಕ್ ಚಾನ್ಸ್ ಸಿಕ್ಕಿಲ್ಲ. ಸೊ
ಬ್ಯಾಚುಲರ್ ಇದ್ದಾಗ ಅಡುಗೆ ಏನು ಮಾಡಿಲ್ವಾ ನೀನು?
ಬ್ಯಾಚುಲರ್ ಇದ್ದಾಗ one year two year try ಮಾಡಿದ್ದೆ, ಬಟ್ ಮುದ್ದೆ ಯಾವಾಗಲೂ ಟ್ರೈ ಮಾಡಿಲ್ಲ. ಬರೀ ಚಿತ್ರಾನ್ನ, ಪುಳಿಯೋಗರೆ ಇವೇ ಟ್ರೈ ಮಾಡಿದ್ದು.
ಸೊ ಹಾಗಾಗಿ ಚಿತ್ರಾನ್ನ ಅಂದರೆ ಫುಲ್ ಫೇವ್ರೇಟ್ ಅವ್ರಿಗೆ,
ಎಸ್, ಚಿತ್ರಾನ್ನ ನಮ್ಮ ಮನೇಲಿ ಫುಲ್ ಫೇಮಸ್, ಮನೆ ದೇವರು.
ಮನೆ ದೇವರು ಚಿತ್ರಾನ್ನ.
ಹೌದು, ಬಟ್
ಅವ್ರ ಮನೇಲಿ ಅಂತಲ್ಲ, ಎಲ್ಲರ ಮನೇಲೂ ಅಷ್ಟೇ ಚಿತ್ರಾನ್ನ ಅಂದರೆ ಎಲ್ಲ ಹಾಕ್ಬಿಟ್ಟು ನಂಗೆ ಮುದ್ದೆ ತಟ್ಟಕ್ಕೆ ಬರಲ್ಲ. ಸೊ ಹಾಗಾಗಿ ಸ್ವಲ್ಪ ನೀರು ಲೈಟ್ ಹಾಕ್ಕೊಂಡ್ಬಿಟ್ಟು ಹಿಂಗೆ ಮಾಡಿ ಹಿಂಗೆ ಮಾಡಿ. ಎಸ್,
ಇಷ್ಟೇ ಗಾಯ್ಸ್ ಮುದ್ದೆ.
ತುಂಬ ಸಿಂಪಲ್ಲು,
ಬಹಳ ಸಿಂಪಲ್ ಆಗಿ ಮಾಡಿದ್ಲು ನೋಡಿ ಇವಳು.
ಬಟ್ ಕಲಿಬೇಕಷ್ಟೇ ಗಾಯ್ಸ್. ಡೈಲಿ ಏನು ಗೊತ್ತಾ, ಅದು ವಿಚಿತ್ರ ಶೇಪಲ್ಲಿ ಬರ್ತೈತಿ, ವಿಡಿಯೋಕ್ಕೋಸ್ಕರ ಏನೋ ಗೊತ್ತಿಲ್ಲ, ನೀಟಾಗಿ ರೌಂಡಾಗಿ ಬಂದೈತೆ. ಸೊ ಬಿಸಿ ಬಿಸಿ ಮುದ್ದೆ ರೆಡಿ ಆಗಿದೆ. ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕೋಣ, ಆಮೇಲೆ ಉಪ್ಸಾರು, ಉಪ್ಸಾರಿಗೆ ಕಾಂಬಿನೇಷನ್ ಕಾಳು. ಬಿಸಿ ಬಿಸಿಯಾಗಿ ಮುದ್ದೆ, ಉಪ್ಸಾರು, ಕಾಳು ರೆಡಿಯಾಗಿದೆ. ಸೊ ಇದನ್ನ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತೀನಿ. ನಾನು ಹೇಳಲ್ಲ, because ನಾನೇ ಮಾಡಿದ್ದಲ್ವ, ಹಾಗಾಗಿ ವೀರು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ. upsaaru mudde, ಜೋಳದ ಮುದ್ದೆ ಮಾಡಿದ್ದೀನಿ, ಆಮೇಲೆ ಕಾಳು. ಸೊ ಟೇಸ್ಟ್ ಮಾಡಿ ಹೇಳು ಹೇಗಿದೆ.
ಹ್ಮ್ ಗೈಸ್, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಹ್ಮ್ ಸೂಪರ್ ಆಗಿದೆ. ನೀವು ನಿಮ್ಮ ಮನೆಯಲ್ಲಿ upsaaru, ಜೋಳದ ಮುದ್ದೆ, ಕಾಳು ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಇದು ಮಾತ್ರ ಟೇಸ್ಟ್ ಸೂಪರ್ ಆಗಿದೆ.
ಹೌದಾ?
ಯಾ,
ಹಾಗೆ ಏನು ಹೇಳಬೇಕು ನಮ್ಮ ವ್ಯೂವರ್ಸ್ಗೆ?
ಅವರು ಅವ್ರ ಮನೇಲಿ ಟ್ರೈ ಮಾಡಲಿ, ವಿಡಿಯೋ ನೋಡ್ಕೊಂಡು ಟ್ರೈ ಮಾಡಿ.
ಹಾಂ,
ಗಾಯ್ಸ್, ಈ ಉಪ್ಸಾರು ಜೋಳದ ಮುದ್ದೆ ಹೇಗೆ ಮಾಡಬೇಕು ಅಂತೇಳಿ ನಮ್ಮ ವಿಡಿಯೋ ನೋಡ್ಕೊಂಡು ಟ್ರೈ ಮಾಡಿ. ಹಾಗೆ ನಿಮಗೆ ಈ ಥರ ಹೊಸ ಹೊಸ ಊಟದ ಅಡಿಗೆಯನ್ನ ಗಗನ ಈ ಚಾನಲಲ್ಲಿ ತೋರಿಸ್ತಾ ಇರ್ತಾಳೆ. ಸೊ ಈ ಗಗನ ಬೀರು ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಂಡ್ ನಿಮಗೆ ಗೊತ್ತಿರೋರಿಗೆ ಶೇರ್ ಮಾಡಿ.
ಹಾಗೆ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ಬಂತು ಅಂತ ಅಂದ್ಬಿಟ್ಟು. ಓಕೆ, ಇವಾಗ
ಎಸ್ ಗೈಸ್, ಸ್ಟೇ ಟ್ಯೂನ್. ನಿಮಗೆ ಬೇರೆ ಬೇರೆ ಅಡಿಗೆ ಗಗನ ಈ ಈ ಚಾನಲ್ ಅಲ್ಲಿ ತೋರಿಸ್ತಾ ಇರ್ತಾಳೆ. ನಿಮಗೆ ನ್ಯೂ ಅಪ್ಡೇಟ್ಸ್ಗೋಸ್ಕರ ಅಲ್ಲಿ ಬೆಲ್ ಐಕನ್ ಅಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಗೆ ಎಲ್ಲ ನೋಟಿಫಿಕೇಶನ್ ನಿಮಗೆ ಡೈರೆಕ್ಟ್ ಆಗಿ ಬರುತ್ತೆ ಎಲ್ಲ ವಿಡಿಯೋಸ್ದು. ಅದೇ ತರ ನಾವು ಟ್ರಾವೆಲ್ ವ್ಲಾಗ್ಸ್ ಕೂಡ ಇದರಲ್ಲೇ ಮಾಡ್ತಾ ಇರ್ತೀವಿ, ಆಮೇಲೆ ಅಡಿಗೆ ಕೂಡ ಇದರಲ್ಲೇ ಮಾಡ್ತಾ ಇರ್ತಾಳೆ Gagana. So please share, subscribe and like Gagana Veeru YouTube channel.
Thank you.